ನಮಸ್ಕಾರ ವೀಕ್ಷಕರೇ, ಇತ್ತೀಚೆಗೆ ಪ್ರಧಾನಿ ಮೋದಿ ದಕ್ಷಿಣ ಭಾರತದ ಪ್ರವಾಸದ ಬಗ್ಗೆ ಹೆಚ್ಚು ಆಸಕ್ತಿಯನ್ನ ತೋರಿಸ್ತಾ ಇದ್ದಾರೆ. ರಾಮ ಮಂದಿರ ಉದ್ಘಾಟನೆ ಸಮಯದಲ್ಲೂ ಮೊದಲು ದಕ್ಷಿಣ ಭಾರತದ ಎಲ್ಲಾ ರಾಜ್ಯಗಳಿಗೂ ವಿಸಿಟ್ ಮಾಡಿದ್ರು. ಅದರಲ್ಲೂ ತಮಿಳುನಾಡಿನ ಪುರಾತನ ದೇಗುಲಗಳಿಗೆ ಎಂಟ್ರಿ ಕೊಟ್ಟಿದ್ರು. ಇದೆಲ್ಲದರ ಹಿಂದೆ ದೊಡ್ಡ ಸಿಗ್ನಲ್ ಇದೆ ಅನ್ನೋದು ರಾಜಕೀಯ ವಲಯದಲ್ಲಿ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಹೌದು, ಅದೇನೆಂದ್ರೆ ಪ್ರಧಾನಿ ಮೋದಿ ಈ ಬಾರಿ ತಮಿಳುನಾಡಿನಿಂದ ಸ್ಪರ್ಧೆ ಮಾಡ್ತಾರೆ ಅನ್ನೋದು. ಆದ್ರೆ ತಮಿಳುನಾಡನ್ನ ಯಾಕೆ ಆಯ್ಕೆ ಮಾಡಿಕೊಳ್ಳಬಹುದು ಅನ್ನೋ ಪ್ರಶ್ನೆ ಹಲವರಲ್ಲಿದೆ. ಹಾಗಿದ್ರೆ ಇಂಥದ್ದೊಂದು ನಿರ್ಣಯವನ್ನ ಪ್ರಧಾನಿ ಮೋದಿ ತೆಗೆದುಕೊಳ್ತಾರಾ? ಇದಕ್ಕೆ ಪೂರಕ ಅನಿಸೋ ಘಟನೆಗಳು ಯಾವುದು? ಒಂದು ವೇಳೆ ಪ್ರಧಾನಿ ಮೋದಿ ತಮಿಳುನಾಡಿನಲ್ಲಿ ನಿಂತ್ರೆ ಗೆಲ್ತಾರಾ? ಇದೆಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹೌದು, ಉತ್ತರ ಬೇರೆ ದಕ್ಷಿಣ ಬೇರೆ, ಹಿಂದಿ ಬೇರೆ ತಮಿಳು ಬೇರೆ, ನೀವೇ ಬೇರೆ ನಾವೇ ಬೇರೆ, ಹೀಗೆ ಬೇರೆ ಬೇರೆ ಅಂತ ಜನರನ್ನ ಬೇರೆ ಮಾಡಿ ಬೇರೆಯದೇ ರೀತಿ ರಾಜಕಾರಣ ಮಾಡ್ತಾ ಇದ್ದವರೀಗ ಬೇರೆ ದಾರಿ ಇಲ್ಲದಂತೆ ಮಂಡಿಯೂರೋ ಪರಿಸ್ಥಿತಿಗೆ ಬಂದಿರೋದಕ್ಕೆ ಕಾರಣ ಬೇರೆ ಯಾರೋ ಅಲ್ಲ, ಅಣ್ಣಾಮಲೈ. ಹೌದು, ಅದ್ಯಾವಾಗ ಅಣ್ಣಾಮಲೈ ತಮಿಳುನಾಡು ಬಿಜೆಪಿ ಇನ್ಚಾರ್ಜ್ ತೆಗೆದುಕೊಂಡ್ರೋ ಮೋದಿ ಸರ್ಕಾರದ ಮೇಲಿದ್ದ ಇಲ್ಲ ಸಲ್ಲದ ಅಪನಂಬಿಕೆಗಳೆಲ್ಲ ಹಂತ ಹಂತವಾಗಿ ದೂರವಾಗ್ತಾ ಇದೆ. ಕಳೆದೆರಡು ವರ್ಷಗಳ ಹಿಂದೆಯೇ ಪ್ರಧಾನಿ ಮೋದಿ ತಮಿಳುನಾಡಿನಲ್ಲಿ ಸ್ಪರ್ಧಿಸಿದ್ರು ಗೆಲ್ಲಿಸ್ತೀವಿ ಅನ್ನೋ ಮಾತನ್ನ ಅಣ್ಣಾಮಲೈ ಹೇಳಿದ್ರು. ಆದರೆ ಆ ಮಾತಿಗೆ ತಕ್ಕಂತೆ ಅಲ್ಲಿ ಅವರು ಹಾಕಿರೋ ಶ್ರಮ ಇಂದು ಇಡೀ ದೇಶದಾದ್ಯಂತ ಚರ್ಚೆ ಆಗ್ತಾ ಇದೆ. ಈ ಬೆಳವಣಿಗೆಗಳನ್ನ ನೋಡ್ತಾ ಇರೋ ಪ್ರಧಾನಿ ಮೋದಿ ಅವಕಾಶ ಸಿಕ್ಕಾಗಲೆಲ್ಲ ತಮಿಳುನಾಡಿನ ಬಗ್ಗೆ ಮಾತನಾಡ್ತಾ, ಅಲ್ಲಿನ ವಿಶೇಷತೆಗಳ ಬಗ್ಗೆ ತಮ್ಮ ಅಭಿಪ್ರಾಯವನ್ನ ತಿಳಿಸ್ತಾ, ತಾವು ಅಲ್ಲಿಂದ ಸ್ಪರ್ಧಿಸಬಹುದು, ರೆಡಿಯಾಗಿರಿ ಅನ್ನೋ ಸಂದೇಶ ನೀಡೋಕೆ ಮುಂದಾಗ್ತಾ ಇದ್ದಾರೆ ಅನ್ನೋ ಚರ್ಚೆ ಜೋರಾಗಿ ನಡೀತಾ ಇದೆ. ಒಂದು ವೇಳೆ ಪ್ರಧಾನಿ ಮೋದಿ ತಮಿಳುನಾಡಿನಿಂದ ಸ್ಪರ್ಧಿಸಿದ್ದೇ ಹೌದಾದ್ರೆ ಅದು ಯಾವ ಕ್ಷೇತ್ರದಲ್ಲಿ ಅನ್ನೋ ಕುತೂಹಲ ಎಲ್ಲರಲ್ಲೂ ಇದೆ. ಮೊದಲನೇದಾಗಿ ಪ್ರಧಾನಿ ಮೋದಿ ಇಷ್ಟು ವರ್ಷಗಳ ಕಾಲ ಪ್ರತಿನಿಧಿಸ್ತಾ ಬಂದಿರೋ ವಾರಾಣಸಿಯಲ್ಲಿ ಸ್ಪರ್ಧಿಸೋದು ಖಚಿತ. ಆದರೆ ಎರಡನೇ ಕ್ಷೇತ್ರವಾಗಿ ತಮಿಳುನಾಡಿನ ಕೊಯಂಬತ್ತೂರ್, ರಾಮನಾಥಪುರಂ ಅಥವಾ ಕನ್ಯಾಕುಮಾರಿಯನ್ನ ಆಯ್ಕೆ ಮಾಡಿಕೊಳ್ಳಬಹುದು ಅಂತ ಅಂದಾಜಿಸಲಾಗಿದೆ. ಇಡೀ ತಮಿಳುನಾಡಿನಲ್ಲಿ ಸದ್ಯ ಬಿಜೆಪಿಗೆ ಒಳ್ಳೆ ಬೇಸ್ ಇರೋದು ಈ ಮೂರು ಕ್ಷೇತ್ರಗಳಲ್ಲೇ. ಈ ಪೈಕಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕನ್ಯಾಕುಮಾರಿಯಲ್ಲಿ ಬಿಜೆಪಿ ಗೆದ್ದಿತ್ತು. ಆದರೆ ಆ ಸಂದರ್ಭದಲ್ಲಿ ಎಐಎಡಿಎಂಕೆ ಜೊತೆ ಮೈತ್ರಿ ಮಾಡಿಕೊಂಡಿದ್ರಿಂದ ಸಂಪೂರ್ಣ ಸ್ವಂತ ಸಾಮರ್ಥ್ಯದಿಂದ ಗೆದ್ದಿತ್ತು ಅಂತ ಹೇಳೋಕ್ಕಾಗಲ್ಲ. ಕನ್ಯಾಕುಮಾರಿಯಲ್ಲಿ ಮೂವತ್ತು ಪರ್ಸೆಂಟ್ ಕ್ರಿಶ್ಚಿಯನ್ ಪಾಪ್ಯುಲೇಷನ್ ಇದ್ದು ಅವರು ಯಾರನ್ನ ಬೆಂಬಲಿಸ್ತಾರೋ ಆ ಅಭ್ಯರ್ಥಿಗೆ ಗೆಲುವು ಖಚಿತ ಅಂತ ಹೇಳಲಾಗುತ್ತೆ. ಇನ್ನು ರಾಮನಾಥಪುರಂನಲ್ಲಿ ಸದ್ಯ ಇಂಡಿಯನ್ ಯೂನಿಯನ್ ಮುಸ್ಲಿಂ ಲೀಗ್ ಪಕ್ಷದ ನವಾಜ್ ಖಾನಿ ಎನ್ನುವವರು ಎಂಪಿ ಆಗಿದ್ದಾರೆ. ರಾಮನಾಥಪುರಂನಲ್ಲಿ ಮುಸ್ಲಿಂ ಜನಸಂಖ್ಯೆ ಗಣನೀಯವಾಗಿ ಇದ್ರೂ ಕಳೆದ ಎಲೆಕ್ಷನ್ನಲ್ಲಿ ಬಿಜೆಪಿ ಎರಡನೇ ಅತಿ ಹೆಚ್ಚು ವೋಟ್ ಪಡೆದ ಪಕ್ಷವಾಗಿ ಹೊರಹೊಮ್ಮಿತ್ತು. ಆದ್ರಿಂದ ಹಿಂದೂಗಳ ಮತಗಳು ಏಕೀಕರಣ ಆದ್ರೆ ಗೆಲುವು ಗ್ಯಾರಂಟಿ ಅಂತ ಅಂದಾಜಿಸಲಾಗಿದೆ. ಇನ್ನು ಕೊಯಂಬತ್ತೂರ್ ಕ್ಷೇತ್ರದಲ್ಲಿ ಬಿಜೆಪಿ ಅಲೆ ಚೆನ್ನಾಗಿದ್ದು ಅಣ್ಣಾಮಲೈ ಸಾರಥ್ಯದಲ್ಲಿ ಸಂಘಟನೆ ಬಲವಾಗಿದೆ. ಆದ್ರಿಂದ ಪ್ರಧಾನಿ ಮೋದಿಯೇ ಬಂದು ಸ್ಪರ್ಧಿಸ್ತಾ ಇದ್ದಾರೆ ಅನ್ನುವಾಗ ಖಂಡಿತ ಜನರು ಬೆಂಬಲಿಸ್ತಾರೆ ಅನ್ನೋ ಭರವಸೆ ಇದೆ.
ಇನ್ನು ನಾವಾಗ್ಲೇ ಹೇಳಿದ ಹಾಗೆ ಈ ವದಂತಿಗಳಿಗೆ ಪೂರಕವಾದ ಸಾಕಷ್ಟು ಅಂಶಗಳು ನಮಗೆ ಸಿಗ್ತಾ ಹೋಗುತ್ತವೆ ಅಂತ. ರಾಮ ಮಂದಿರ ಉದ್ಘಾಟನೆಗೂ ಕೆಲ ದಿನಗಳ ಮುನ್ನ ತಮಿಳುನಾಡು ಪ್ರವಾಸದ ವೇಳೆ ಪ್ರಧಾನಿ ಮೋದಿ ಒಂದು ರೋಡ್ ಶೋ ಅನ್ನ ನಡೆಸಿದ್ರು. ಆ ರೋಡ್ ಶೋಗೆ ವ್ಯಕ್ತವಾದ ಬೆಂಬಲ ಮೋದಿ ಆತ್ಮವಿಶ್ವಾಸವನ್ನ ದುಪ್ಪಟ್ಟು ಮಾಡಿದೆ ಅಂತ ಹೇಳಲಾಗ್ತಾ ಇದೆ. ಅಂದು ನಡೆದ ರೋಡ್ ಶೋ ವೇಳೆ ಮಕ್ಕಳು, ವೃದ್ಧರು ಎನ್ನದೆ ಎಲ್ಲಾ ವಯೋಮಾನದವರು ಪ್ರಧಾನಿ ಮೋದಿಯನ್ನ ನೋಡೋದಕ್ಕೆ ಕಿಕ್ಕಿರಿದು ಸೇರಿದ್ರು. ಮೋದಿಯತ್ತ ಕೈ ಬೀಸೋ ಪ್ರತಿಯೊಬ್ಬರು ಭಾವನಾತ್ಮಕವಾಗಿ ಯಾವ ರೀತಿ ತಮ್ಮ ಸಂತಸವನ್ನ ವ್ಯಕ್ತಪಡಿಸಿದ್ರು ಅನ್ನೋದು ರೋಡ್ ಶೋ ವೇಳೆ ತೆಗೆದ ವಿಡಿಯೋದಲ್ಲಿ ರೆಕಾರ್ಡ್ ಆಗಿತ್ತು. ಸ್ವತಃ ಪ್ರಧಾನಿ ಮೋದಿಯೇ ಆ ವಿಡಿಯೋವನ್ನ ಹಂಚಿಕೊಂಡಾಗ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಇದನ್ನೆಲ್ಲ ನೋಡಿದ ಜನರು ಪ್ರಧಾನಿ ಮೋದಿ ತಮಿಳುನಾಡಿನಿಂದ ಸ್ಪರ್ಧಿಸಿದ್ರು ಗೆಲ್ತಾರೆ ಅಂತ ಮಾತನಾಡಿಕೊಂಡಿದ್ರು. ಈ ಹಿಂದೆ ಪ್ರಧಾನಿ ಮೋದಿ ತಮಿಳುನಾಡಿಗೆ ವಿಸಿಟ್ ಮಾಡ್ತಾರೆ ಅಂದ್ರೆ ಎರಡು ದಿನ ಮುಂಚಿನಿಂದಲೇ ಆಡಳಿತ ಪಕ್ಷಗಳು ಗೋ ಬ್ಯಾಕ್ ಮೋದಿ ಅಂತ ಟ್ವಿಟರ್ ಟ್ರೆಂಡಿಂಗ್ ಮಾಡಿ ಪ್ರಧಾನಿಗೆ ಅವಹೇಳನ ಮಾಡೋ ಕೆಲಸವನ್ನ ಮಾಡ್ತಾ ಇದ್ವು. ತಮ್ಮ ರಾಜಕೀಯ ಸುಗಮವಾಗಿ ನಡೀಬೇಕು ಅನ್ನೋ ಕಾರಣಕ್ಕೆ ಭಾರತವೇ ಒಂದಾದ್ರೆ ತಮಿಳುನಾಡೇ ಒಂದು, ಇಲ್ಲಿ ನೀವೆಲ್ಲ ಬರೋ ಹಾಗಿಲ್ಲ ಅನ್ನೋ ವಿಷ ಬೀಜವನ್ನ ಜನರ ಮನದಲ್ಲಿ ಬಿತ್ತೋ ಕೆಲಸವನ್ನ ಯಶಸ್ವಿಯಾಗಿ ಮಾಡಿಕೊಳ್ತಾ ಬಂದಿದ್ವು. ಆದ್ರೆ ಅಣ್ಣಾಮಲೈ ಬಿಜೆಪಿ ಅಧ್ಯಕ್ಷರಾಗ್ತಾ ಇದ್ದಂತೆ ಪ್ರಧಾನಿಗೆ ನೀವು ಗೋ ಬ್ಯಾಕ್ ಅಂದ್ರೆ ನಾವು ಸ್ವಾಗತ ಮಾಡೋದನ್ನ ತೋರಿಸ್ತೀವಿ ಅಂತ ಚಾಲೆಂಜ್ ಮಾಡಿದ್ರು. ಎಷ್ಟು ಜನ ಗೋ ಬ್ಯಾಕ್ ಅಂತ ಹೇಳಿದ್ರು ಅದಕ್ಕಿಂತ ಹತ್ತು ಪಟ್ಟು ಜನರು ವಣಕ್ಕಂ ಮೋದಿ ಅಂತ ಟ್ವೀಟ್ ಮಾಡಿ ಟ್ರೆಂಡ್ ಮಾಡಿದ್ರು. ಇದೆಲ್ಲವನ್ನ ಗಮನಿಸ್ತಾ ಬಂದಿರೋ ಕೇಂದ್ರ ಸರ್ಕಾರ ಹಾಗೂ ಮೋದಿ ತಮಿಳುನಾಡಿನತ್ತ ಹೆಚ್ಚಿನ ಒಲವನ್ನ ತೋರಿಸ್ತಾ ಇದ್ದಾರೆ. ಇನ್ನು ಮೊನ್ನೆ ದೆಹಲಿಯಲ್ಲಿ ನಡೆದ ಬಿಜೆಪಿ ರಾಷ್ಟ್ರಮಟ್ಟದ ಸಭೆಯಲ್ಲೂ ಅಷ್ಟೇ ಪ್ರಧಾನಿ ಮೋದಿ ತಮಿಳುನಾಡು ಹಾಗೂ ಅಲ್ಲಿನ ದೇಗುಲಗಳನ್ನ ಸ್ಮರಿಸಿದ್ರು. ತಮಿಳು ಮಹಾಕವಿ ಎಂಟುನೂರು ವರ್ಷಗಳ ಹಿಂದೆ ರಾಮಾಯಣವನ್ನ ರಚಿಸಿದ ಕಂಬರ್ ಬಗ್ಗೆ ಮಾತನಾಡಿದ್ರು. ಈ ವಿಚಾರವನ್ನ ಸೋಷಿಯಲ್ ಮೀಡಿಯಾದಲ್ಲಿ ತಮಿಳು ಸಬ್ಟೈಟಲ್ ಹಾಕಿ ಹಂಚಿಕೊಂಡಿದ್ದ ಅಣ್ಣಾಮಲೈ ಪ್ರಧಾನಿ ಮೋದಿಗೆ ತಮಿಳುನಾಡಿನ ಮೇಲೆ ಎಷ್ಟು ಗೌರವ ಇದೆ, ಯಾವ ಅಭಿಪ್ರಾಯವಿದೆ ಅನ್ನೋದನ್ನ ಜನರಿಗೆ ಮತ್ತೊಮ್ಮೆ ತಿಳಿಸೋ ಪ್ರಯತ್ನ ಮಾಡಿದ್ರು. ಇದಕ್ಕೆ ಬಹಳ ರೆಸ್ಪಾನ್ಸ್ ಕೂಡ ವ್ಯಕ್ತವಾಗಿತ್ತು. ಇನ್ನು ಅದೇ ಕಾರ್ಯಕ್ರಮದಲ್ಲಿ ಪ್ರಧಾನಿ ಮೋದಿ ನಿರ್ಮಲಾ ಸೀತಾರಾಮನ್ ಅವರಿಗೆ ತಮಿಳು, ತೆಲುಗುವಿನಲ್ಲಿ ಮಾತನಾಡೋದಕ್ಕೆ ತಿಳಿಸಿದ್ರು. ಯಾಕಂದ್ರೆ ನಮ್ಮ ಉದ್ದೇಶ ದಕ್ಷಿಣ ಭಾರತವನ್ನು ಒಳಗೊಂಡು ಮುನ್ನಡಿಬೇಕು ಅನ್ನೋದು, ಆದ್ರಿಂದ ದಕ್ಷಿಣದ ಭಾಷೆಗಳಲ್ಲಿ ಮಾತನಾಡಿ ಅಂತ ತಿಳಿಸಿದ್ರು. ಆಗ ನಿರ್ಮಲಾ ಸೀತಾರಾಮನ್ ತಮಿಳಿನಲ್ಲಿ ಮಾಹಿತಿಯನ್ನ ಹಂಚಿಕೊಂಡಿದ್ರು. ಇದು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಇದೆಲ್ಲವನ್ನ ನೋಡ್ತಾ ಇದ್ರೆ ಪ್ರಧಾನಿ ಮೋದಿ ಈ ಬಾರಿ ತಮ್ಮ ಎರಡನೇ ಕ್ಷೇತ್ರವನ್ನಾಗಿ ತಮಿಳುನಾಡಿನ ಕ್ಷೇತ್ರವನ್ನ ಆಯ್ಕೆ ಮಾಡ್ಕೊಳ್ತಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಇದೆಲ್ಲ ಊಹಾಪೋಹಗಳಿಗೆ ತೆರೆ ಬೀಳೋದು ಫೆಬ್ರವರಿ ಇಪ್ಪತ್ತೈದರ ಎನ್ಮಣ್ ಎನ್ಮಕ್ಕಳ್ ಸಮಾರೋಪ ಸಮಾರಂಭದಲ್ಲಿ ಅಂತ ಹೇಳಲಾಗ್ತಿದೆ. ನಾವು ಈ ಹಿಂದಿನ ಹಲವು ವಿಡಿಯೋಗಳಲ್ಲಿ ಈ ಯಾತ್ರೆ ಬಗ್ಗೆ ಹೇಳ್ತಾನೆ ಬಂದಿದ್ದೀವಿ. ಯಾಕಂದ್ರೆ ಈ ಯಾತ್ರೆ ತಮಿಳುನಾಡಿನ ಇತಿಹಾಸದಲ್ಲಿ ಬಿಜೆಪಿಗೆ ದೊಡ್ಡ ತಿರುವು ನೀಡೋ ಸಮಾರಂಭ ಅಂತ. ಎನ್ಮಣ್ ಎನ್ಮಕ್ಕಳ್ ಯಾತ್ರೆಯನ್ನ ಆರಂಭಿಸಿದ್ದೇ ತಮಿಳುನಾಡಿನ ಇನ್ನೂರ ಮೂವತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳಲ್ಲಿ ಪಾದಯಾತ್ರೆ ಮಾಡಬೇಕು, ಅಲ್ಲಿನ ಜನರನ್ನ ಭೇಟಿಯಾಗಿ ನಿಮ್ಮ ಜೊತೆ ಬಿಜೆಪಿ ಇದೆ ಅನ್ನೋದನ್ನ ತಿಳಿಸ್ಬೇಕು ಅನ್ನೋ ಉದ್ದೇಶದಿಂದ.
ನಿಗದಿಯಂತೆಯೇ ಲೋಕಸಭಾ ಎಲೆಕ್ಷನ್ ಒಳಗೆ ಯಾತ್ರೆ ಮುಗೀತಾ ಇದೆ. ಈ ಬಾರಿ ಪ್ರಧಾನಿ ಮೋದಿಯನ್ನ ಗೆಲ್ಲಿಸೋದ್ರಲ್ಲಿ ತಮಿಳುನಾಡಿನ ಕೊಡುಗೆ ದೊಡ್ಡ ಮಟ್ಟದಲ್ಲಿ ಇರಬೇಕು ಅನ್ನೋ ಸಂಕಲ್ಪದೊಂದಿಗೆ ಅಣ್ಣಾಮಲೈ ಈ ಯಾತ್ರೆಯನ್ನ ಯಶಸ್ವಿಯಾಗಿ ಪೂರೈಸಿದ್ದಾರೆ. ಇತಿಹಾಸದಲ್ಲೇ ಮೊದಲ ಬಾರಿಗೆ ಬಿಜೆಪಿ ಕಾರ್ಯಕ್ರಮಕ್ಕೆ ತಮಿಳುನಾಡಿನಲ್ಲಿ ಹತ್ತು ಲಕ್ಷ ಜನರನ್ನ ಸೇರಿಸಲಾಗ್ತಾ ಇದೆ. ಐದು ಲಕ್ಷ ಜನರಿಗೆ ಕೂರಲು ವ್ಯವಸ್ಥೆ ಮಾಡಲಾಗ್ತಾ ಇದೆ. ಇಂಥ ಮಹಾ ಕಾರ್ಯಕ್ರಮದ ರೆಸ್ಪಾನ್ಸ್ ನೋಡಿ ಅದೇ ಟೈಮ್ನಲ್ಲಿ ಮೋದಿ ಪ್ರಮುಖ ಅನೌನ್ಸ್ಮೆಂಟ್ ಒಂದನ್ನ ಮಾಡೋ ಸಾಧ್ಯತೆ ಇದೆ. ಆದ್ರಿಂದ ಆ ಕಾರ್ಯಕ್ರಮದ ಮೇಲೆ ಇಡೀ ದೇಶವೇ ಚಿತ್ತ ನೆಟ್ಟಿದೆ. ಇನ್ನು ನಾವಾಗ್ಲೇ ಹೇಳಿದ ಹಾಗೆ ಪ್ರಧಾನಿ ಮೋದಿ ಗೆಲ್ಲಲೇಬೇಕು ಅಂದ್ರೆ ದೇಶಾದ್ಯಂತ ಸುಲಭವಾಗಿ ಗೆಲ್ಲೋ ಸಾಕಷ್ಟು ಕ್ಷೇತ್ರಗಳಿವೆ. ಎಲ್ಲವನ್ನ ಬಿಟ್ಟು ತಮಿಳುನಾಡೇ ಯಾಕೆ ಅಂತ? ಹೌದು, ಕಷ್ಟ ಕಷ್ಟ ಅಂತ ಅಂದುಕೊಂಡಿದ್ದ ತಮಿಳುನಾಡಿನಲ್ಲಿ ಈಗ ಅಣ್ಣಾಮಲೈ ಕ್ರಾಂತಿ ಮಾಡ್ತಾ ಇದ್ದಾರೆ. ಈ ಸಮಯದಲ್ಲಿ ಅವರ ಬೆನ್ನಿಗೆ ನಿಂತು ಭರವಸೆ ನೀಡಿದರೆ ಮತ್ತೆ ತಮಿಳುನಾಡಿನಲ್ಲಿ ಬಿಜೆಪಿ ಬೇರೂರೋದ್ರಲ್ಲಿ ಅನುಮಾನವೇ ಇಲ್ಲ. ಪ್ರಧಾನಿ ಮೋದಿಯೇ ತಮಿಳುನಾಡಿನಲ್ಲಿ ಸ್ಪರ್ಧಿಸಿ ಗೆದ್ರು ಅಂದ್ರೆ ಅದರ ಎಫೆಕ್ಟ್ ಇಡೀ ದಕ್ಷಿಣ ಭಾರತಕ್ಕೆ ತಟ್ಟುತ್ತೆ. ಹಂತ ಹಂತವಾಗಿ ಬಿಜೆಪಿ ಪಸರಿಸ್ತಾ ಹೋಗುತ್ತೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಪಕ್ಕದ ಕೇರಳದ ಪ್ರಾದೇಶಿಕ ಪಕ್ಷಗಳಿಗೆ ದೊಡ್ಡ ಎಚ್ಚರಿಕೆ ಗಂಟೆ ಆಗುತ್ತೆ. ಯಾಕಂದ್ರೆ ತಮಿಳುನಾಡಿನ ಸ್ಥಿತಿಯೇ ಹೀಗಿತ್ತು ಅಂದ್ರೆ ಕೇರಳದಲ್ಲಿ ಪರಿಸ್ಥಿತಿ ಇನ್ನೂ ಅಧ್ವಾನವಾಗಿದೆ. ಆಂಟಿ ಇಂಡಿಯನ್ ಎಲಿಮೆಂಟ್ಗಳಿಗೆ ಜಾಗ ಕೊಡುವುದರ ಜೊತೆಗೆ ಯುವಕರನ್ನ ವ್ಯವಸ್ಥಿತವಾಗಿ ದಾರಿ ತಪ್ಪಿಸೋದು ತಲತಲಾಂತರದಿಂದ ನಡೀತಾ ಇದೆ. ಇದೆಲ್ಲದಕ್ಕೂ ಅಂತ್ಯ ಹಾಡೋದಕ್ಕೆ ತಮಿಳುನಾಡಿನ ಗೆಲುವು ಮೊದಲ ಹೆಜ್ಜೆ ಆಗಲಿದೆ. ಸದ್ಯದ ಮಟ್ಟಿಗೆ ತಮಿಳುನಾಡಿನಿಂದ ಮೋದಿ ಸ್ಪರ್ಧಿಸ್ತಾರಾ ಇಲ್ವಾ ಅನ್ನೋದು ಯಕ್ಷ ಪ್ರಶ್ನೆ. ಆದ್ರೆ ಅಲ್ಲಿಂದ ಸ್ಪರ್ಧಿಸಿದ್ದೇ ಹೌದಾದ್ರೆ ತಮಿಳುನಾಡು ಮಾತ್ರವಲ್ಲದೆ ದಕ್ಷಿಣ ಭಾರತದ ರಾಜಕಾರಣದ ಬದಲಾವಣೆಗೆ ಮುನ್ನುಡಿ ಬರದಂತೆ ಆಗುತ್ತೆ ಅನ್ನೋದು ಸತ್ಯ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.